ನಮಸ್ತೆ ವೀಕ್ಷಕರೇ, ನಾನು Sushma, VFarm supply chain private limited ಇಂದ. ಇವತ್ತು ನಾವು ಧಾರವಾಡ ಜಿಲ್ಲೆಯ ಗುಮ್ಗೋಳ್ ಗ್ರಾಮಕ್ಕೆ ಬಂದಿದ್ದೀವಿ. ಆ, ಇಲ್ಲಿ ಒಂದು ನಮ್ಮ ವಿಫಾರ್ಮ್ ಸಂಸ್ಥೆಯ ಜೈವಿಕ ಉತ್ಪನ್ನಗಳನ್ನ ಬಳಸಿಕೊಂಡು ಒಂದು ಕಡ್- ಕಡಲೆ ಹೊಲದಲ್ಲಿ ಮೈಲಾರ್ಗೌಡ ಅನ್ನುವಂತ ರೈತರು ಯಾವ ತರ ಬಳಸ್ಕೊಂಡಿದ್ದಾರೆ, ಅದರಿಂದ ಫಲಿತಾಂಶ ಯಾವ ತರ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ದೊಂದು ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ರೀ ಮೈಲಾರಗೌಡ ಕಲ್ಲನಗೌಡ್ರ ಅಂತ ಹೇಳಿ.
ಹಾ.
ನಮ್ದು ಗುಂಗೋಳ ಗ್ರಾಮ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲಾ.
ಹಾ.
ನಾವು ಈ ಸತ ಹೊಸದಾಗಿ ಜೈವಿಕ ಉತ್ಪನ್ನಗಳನ್ನ ಯೂಸ್ ಮಾಡ್ತಿದ್ವಿ ಮೊದಲ. ಆದ್ರೆ ಮೊದಲು ಯಾವ ಮಾಡ್ತಿದ್ವಿ ಅಂದ್ರೆ ವೇಸ್ಟ್ ಡಿಕಂಪೋಸರು, ಆಮೇಲೆ ಆ, ಆ, ಜೀವಾಮೃತ ಯೂಸ್ ಮಾಡ್ತಿದ್ವಿ.
ಹ್ಮ್. ಹಾ.
ಈಗೆಲ್ಲ ಕಷ್ಟ ಆಗಿದ್ದಕ್ಕೆ ರೆಡಿಮೇಡ್ ತರೋ ಯೋಚನೆ ಮಾಡಿದಾಗ ಜೈವಿಕ ಉತ್ಪನ್ನಗಳದ್ದು ನಮಗೆ ಒಬ್ರು ಹೇಳಿದ್ರು.
ಹ್ಮ್.
ಅದ್ರ ಪ್ರಕಾರ ನಾವೆಲ್ಲ ಸ ಇದನ್ನ ಮಾಡಿ ಕಾಸ VFarm ಅಂತ ಹೇಳಿ ಒಂದು ವಿಡಿಯೋದ ನೋಡಿದ್ದೀವಿ.
ಹ್ಮ್.
ನೋಡಿ ಕಾಸ ಯೂಸ್ ಮಾಡೋಣ ಅಂತ ಫಸ್ಟ್ ಟ್ರಯಲ್ ನೋಡಿದ್ದೇವೆ ಈ ವರ್ಷ.
ಹಾ ಸರ್.
ಈ ರೀತಿ ನಮ್ದು ತೋಟ ಬಂದಿದೆ.
ಹಾ ರೀ ಸರ್.
ಒಂದು ಕಾಳು ಗೊಬ್ಬರನೂ ಹಾಕಿಲ್ಲ.
ಹ್ಮ್ ಹ್ಮ್. ಅಂದ್ರೆ ಸಾವಯವ ರೀ ಪೂರ?
ಆಮೇಲೆ ನಾನು ಆ, ಪೂರ್ತಿ ಸಾವಯವ ರೀ ಇದು.
ಹಾ ಹಾ ಹಾ.
ಆಮೇಲೆ ಏನು ನಾವು ಆ, ನೀರು ಹಚ್ಚಿಲ್ಲ.
ಹಾ ಸರ್. ಒಣ ಬೇಸಾಯ ರೀ.
ಬಿತ್ತಿಂದ ಎಡಿ ಒಣ ಬೇಸಾಯ.
ಹ್ಮ್ ಹ್ಮ್.
ಎಡಿ ಹೊಡೆದಿದ್ದಷ್ಟೇ ರೀ, ಹೊಳ್ಳಿ ಒಂದು ಕಳೆ ತೆಗೆದಿದ್ದೇವೆ.
ಹಾ ರೀ.
ಆಮೇಲೆ ಎರಡು ಸತ ಸ್ಪ್ರೇ ಕೊಟ್ಟಿದ್ದೇವೆ.
ಹಾ ರೀ ಸರ್.
ನಾವು ಜೈವಿಕ ಉತ್ಪನ್ನಗಳು VFarmz ಒಳಗೆ ಪ್ರಾಡಕ್ಟ್ ಯೂಸ್ ಮಾಡಿದೇನೆ ರೀ ನಾನು.
ಹಾ ರೀ.
ಒಂದು ಇದು ಪ್ಲಾಂಟ್ ಜೀನಿ ಅಂತ ಐತಲ್ರಿ, ಜಿ ಜೀನಿ ಪಿ ಅಂತ ಇದೊಂದ್ರಿ.
ಹಾ ರೀ. ಹಾ ರೀ.
ಆಮೇಲೆ ವಿ ಎಮ್ ಸಿ ರೀ.
ಹಾ ರೀ.
ವಿ ಎಮ್ ಸಿ ಇನ್ನೊಂದು ಬ್ಯಾಕ್ಟೀರಿಯಾ ಕಲ್ಚರ್ ಒಂದು ಯೂಸ್ ಮಾಡಿದೇನೆ ರೀ.
ಹಾ ರೀ ಸರ್.
ಇದೊಂದು ಕಲ್ಚರ್ ಯೂಸ್ ಮಾಡಿದೇವೆ ರೀ.
ಹಾ ರೀ.
ಇದನ್ನ ಹೆಂಗೆ ನೀವು ಆ್ಯಕ್ಚುಲಿ ಹೇಳಿದ್ದು ಏನು ಮಾಡಿದ್ರಿ, ಇದು ಪ್ಲಾಂಟ್ ಜೀನಿ ಎಕರೆಗೆ ಒಂದು ಕೆ ಜಿ ಹೊಡಿಬೇಕಂತ ಹೇಳಿದ್ರಿ.
ಒಂದ್ ಕೆಜಿ ಹೇಳಿದ್ರಿ. ಹಾ ರೀ. ಹಾ ರೀ.
ಆಮೇಲೆ ಇದನ್ನ ಎಕರೆಗೆ ಒಂದು ಲೀಟ್ರ್ ಅಥವಾ ಇದನ್ನ ಹಾಕಂತ ಹೇಳಿದ್ರಿ.
ಹಾ ರೀ.
ನಮ್ದು ನೀರಾವರಿ ಇಲ್ಲದ್ರಿಂದ ಒಣ ಬೇಸಾಯ ಆಗಿದ್ರಿಂದ ರೀ, ನಾನು ಏನು ಮಾಡಿದೆ, ನಮ್ದು ಪೆಟ್ರೋಲ್ ಪಂಪ್ ಇರೋದ್ರಿಂದ ರೀ ಸ್ಪ್ರೇ ಜಾಸ್ತಿ ಹೋಗೋದಿಲ್ಲ.
ಹಾ. ಹಾ. ಹ್ಮ್ ಹ್ಮ್.
ಅದಕ್ಕೆ ನಾ ಏನು ಮಾಡಿದೆ ರೀ, ಇದನ್ನ ನಾನು ಏನು ಮಾಡಿದೆ ರೀ, ಒಂದು ಕೆ ಜಿನ ನಾಲ್ಕು ಎಕರೆಗೆ ರೀ ಎರಡು ಸತ ಸ್ಪ್ರೇ ಮಾಡೇನಿ ರೀ ಅದನ್ನ.
ಒಂದ್ ಕೆಜಿ. ಹಾ ರೀ. ಹಾ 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 ಹಾ.
ನೀವು ಹೇಳ್ದಂಗೆ ಮಾಡಿದ್ರೆ ರಿಸಲ್ಟ್ ಇನ್ನೂ ಚಲೋ ಬರ್ತೈತೆ ರೀ.
ಹಾ ರೀ.
ಆದ್ರೆ ನನಗದು ಕನ್ವೀನಿಯಂಟ್ ಆಗಲಿಲ್ಲ ರೀ, ನಮ್ಮ ಪಂಪ್ ಒಳಗೆ ಇಳಿಲಿದ್ದಕ್ಕೆ ರೀ. ನಾನು ಏನು ಮಾಡಿದೆ ರೀ, ಹೊಳೆ ಬೆಳೆ ಹೊಡಿಬೇಕಾದ್ರೆ ಟ್ವೆಂಟಿ ಡೇಸ್ ಗ್ಯಾಪ್ ಒಳಗೆ ಈಗ ರೀ ಇದನ್ನ ಬೆಳವಣಿಗೆ ಸ್ಟೇಜ್ ಒಳಗೆ ಇಷ್ಟು ಹೂವು ಐತ್ರಿ ಅದು.
ಹ್ಮ್. ಹಾ ರೀ.
ಈಗ ಇರೋದು ಜಸ್ಟ್ ನಮ್ಗೆ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಐತ್ರಿ.
ಹಾ ರೀ.
ಇನ್ನ ಫಿಫ್ಟಿ ಪರ್ಸೆಂಟ್ ಹೂ ಜಾಸ್ತಿ ಆಗ್ತೈತ್ರಿ ಇದು ಗಿಡ. ಇನ್ನ ಪಡ್ಲೂನು ಆಗ್ತೈತ್ರಿ, ಬೆಳವಣಿಗೆ ಐತ್ರಿ.
ಹಾ ಹಾ ಹಾ.
ಈಗ ಆಕ್ಚುಲಿ ಒಂದು ಫಿಫ್ಟಿ ಡೇಸ್ ಐತ್ರಿ ಪೀಕ್ ಈಗ ಇದು.
ಹಾ ರೀ.
ಇದ್ರದ್ದು ಇನ್ನ ಬೆಳವಣಿಗೆ ನಮ್ಗೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇರ್ತೈತ್ರಿ.
ಹಾ ಹಾ.
ಇನ್ನ ಪಡ್ಲಾಗ್ತತ್ರಿ, ಆಮೇಲೆ ಹೂವು ಜಾಸ್ತಿ ಆಗ್ತತ್ರಿ.
ಹ್ಮ್ ಹ್ಮ್ ಹ್ಮ್.
ಒಟ್ಟು ನಮ್ಗೆ ಅಂದಾಜು ಒಟ್ಟು ಚಲೋ ಇಳುವರಿ ಬರ್ತೈತ್ರಿ ಈ ವರ್ಷ.
ಹಾ ಹಾ ಹಾ.
ಆದ್ರ ನಾ ನಿಮ್ಗೆ ಅದನ್ನು ಆ, ಇಳುವರಿ ಬಂದ ಕೂಡಲೇನು ನಿಮ್ಗೆ ಕಾಲ್ ಮಾಡಿ ಹೇಳ್ತೇನೆ ರೀ. ಆಮೇಲೆ ಇದನ್ನ ಏನೈತಲ್ರಿ, ಟೂ ಹಂಡ್ರೆಡ್ ಎಮ್ ಎಲ್ ಒಂದು ಪಂಪಿಗೆ ರೀ, ಇಪ್ಪತ್ತು ಲೀಟರ್ ನೀರಿಗೆ ಟೂ ಹಂಡ್ರೆಡ್ ಎಮ್ ಎಲ್ ಹಾಕೇನ್ರಿ ವಿ ಎಮ್ ಸಿ ರೀ.
ಹಾ ರೀ. ಹಾ ರೀ.
ಆಮೇಲೆ ಇನ್ನೊಂದು ಬ್ಯಾಕ್ಟೀರಿಯಾ ಕಲ್ಚರ್ ಐತಲ್ರಿ, ಅದನ್ನ ಒನ್ ಫಿಫ್ಟಿ ಎಮ್ ಎಲ್ ಹಾಕಿದೆ ರೀ ಟ್ವೆಂಟಿ ಲೀಟರ್ ಈ ಕ್ಯಾನಿಗೆ ರೀ.
ಹಾ. ಹಾ ಹಾ. ಹಾ.
ಅದನ್ನ ಹಾಕಿ ಸ್ಪ್ರೇ ತೊಗೊಂಡನ್ರಿ. ಗಿಡದೊಳಗೆ ರೀ ಒಂದು ಆರು ಟೊಂಗಿ ಅದಾವಂದ್ರಿ.
ಹಾ ರೀ.
ಆರು ಟೊಂಗಿ ಒಳಗೆ ಐದು ಟೊಂಗಿ ಒಣಗಾಕಂತಿದ್ವು ರೀ.
ಹಾ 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 ಹಾ.
ಒಂದು ಟಿಂಗ್ ಟೊಂಗಿ ಅಷ್ಟು ಹಸಿರು ಐತ್ರಿ.
ಹಾ ರೀ.
ನಾ ಅದು ನಾ ಹಿಂಗೆ ಚೇಂಜ್ ಯಾಕಂದ್ರೆ ನನಗೆ ಗೊತ್ತಿದ್ದಿರ್ಕಿಲ್ರಿ.
ಹಾ ರೀ.
ನಾ ಸ್ಪ್ರೇ ತಗೊಳೋದು ಮುಂದಿನ ವಾರ ಕ ಗಿಡಗಳು ಚಲೋ ಬರ್ಲಿ ಅಂತ ಹೇಳಿ ನಾ ಸ್ಪ್ರೇ ಕೊಟ್ಟೆ ರೀ.
ಹಾ ರೀ.
ಅದು ಹಾಳಾಗಿದ್ದ ಸತ್ಯಕ್ಕೆ ಅದು ಚಲೋ ಬಂದ್ಬಿಡ್ತ್ರಿ, ರಿಕವರಿ ಆಗಿಬಿಡ್ತ್ರಿ.
ರಿಕವರ್ ಆಗೈತಿ. ಹಾ.
ಅದು ನನಗೆ ಹಿಂಗೆ ನನಗೆ ಗೊತ್ತೂ ಇದ್ದಿರ್ಕಿಲ್ರಿ. ನಾ ಸ್ಪ್ರೇ ಮಾಡೀನ್ರಿ.
ಹಾ ರೀ.
ಈ ನಾವು ಪ್ರತಿ ವರ್ಷ ಹಾಕ್ತಿದ್ರು ಈ ಹೊಲ ರೀ.
ಹಾ ರೀ.
ಈ ಪ್ರತಿ ವರ್ಷ ಏನಾಕೈತ್ರಿ, ಫಿಫ್ಟಿ ಪರ್ಸೆಂಟ್ ಸಿಡಿ ಆಯ್ತೈತ್ರಿ ಈಗ.
ಹಾ ಹಾ ಒಣ.
ಗಿಡ.
ಗಿಡ ಒಣಗ್ತಿದ್ವು ರೀ.
ಹಾ ರೀ.
ಸ್ಟಾರ್ಟಿಂಗಿಂದ ಹಿಡಿದ್ರಿ ಅದು ಹೂ ಬಿಡೋ ಟೈಮಿಗೆ ಅದು ಫಿಫ್ಟಿ ಪರ್ಸೆಂಟ್ ಹೋಗಿ ಬಿಡ್ತೈತ್ರಿ.
ಹಾ ಹಾ ಹಾ.
ಈಗ ನೋಡ್ರಿ, ಈಗ ನಮ್ಗೆ ನೈಂಟಿ ಪರ್ಸೆಂಟ್ ಈಗ ನಿಮ್ಗೆ ಇಲ್ಲೇ ಹೊಲ ಕಾಣಿಸ್ತೈತ್ರಿ.
ಹಾ ರೀ.
ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಕಾಣಿಸ್ತೈತ್ರಿ ಸಿಡಿ ಆದಿದ್ದು, ಆದ್ರೆ ನೈಂಟಿ ಪರ್ಸೆಂಟ್ ಕವರ್ ಆಗೈತಿ.
ಹಾ ರೀ. ಹಾ ಹಾ ಹಾ.
ಆದ್ರೆ ಈಗ ಫಸ್ಟ್ ವರ್ಷ ಯೂಸ್ ಮಾಡಿದೇವಿ ರೀ, ಮುಂದಿನ ವರ್ಷ ಇನ್ನೂ ನಮಗೆ ರಿಸಲ್ಟ್ ಚಲೋ ಬರ್ಬೋದು, ಅದ್ರದ್ದು ಗ್ಯಾರಂಟಿ ಐತ್ರಿ ನಮ್ಗೆ.
ಹಾ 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 ಹಾ. ಹೌದು. ಹ್ಮ್ ಹ್ಮ್.
ನಾವು ಮಾ ನಾವು ಮಾಡಿದ್ದು ಮಾತ್ರ ಇದ್ರಿ. ಯಾಕೆ ಇನ್ನೂ ನಿಮ್ಗೆ ಒಂದು ಕೆ ಜಿ ಯೂಸ್ ಮಾಡಿದ್ರೆ ನಮ್ಗೆ ಇನ್ನೂ ಪಡ್ಲು ಬರ್ಬೋದು. ಆದ್ರೆ ನಾವು ಈ ಈ ಏನೈತಲ್ರಿ ಈ ಫೀಲ್ಡಿಗೆ ರೀ ಒಂದು ಕಾಳು ಕೆಮಿಕಲ್ ಗೊಬ್ಬರ ಹಾಕಿಲ್ಲ ರೀ.
ಹಾ ರೀ.
ಆಮೇಲೆ ಓನ್ಲಿ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ರೈಸೋಬಿಯಂ ಬ್ಯಾಕ್ಟೀರಿಯಾದು ಬೀಜೋಪಚಾರ ಮಾಡಿದ್ರಿ.
ಹ್ಮ್. ಹಾ ರೀ.
ಆಮೇಲೆ ಇದನ್ನ ಎರಡು ಸ್ಪ್ರೇ ತೊಗೊಂಡೆ ನೋಡ್ರಿ ಈಗ.
ಹಾ ಹಾ.
ಇವು ಎರಡು ಸ್ಪ್ರೇ ಬಿಟ್ಟು ಆಮೇಲೆ ನಮ್ಗೆ ಇನ್ನೊಂದು ಏನಂದ್ರಿ, ಇದು ವಿ ಎಮ್ ಸಿ ಯೂಸ್ ಮಾಡಿದೀವಲ್ರಿ.
ಹಾ.
ಆದ್ರೆ ಆದ್ರಿಂದ ಕೀಡಿದ ನಮ್ಗೆ ಈ ವರ್ಷ ವಾತಾವರಣದ ಹೆಂಗೈತೋ ಗೊತ್ತಿಲ್ಲ, ಒಟ್ಟು ಕೀಡಿ ಹಾವಳಿ ಕಡಿಮೆ ಐತ್ರಿ.
ಹಾ. ಬಂದಿಲ್ಲ ರೀ.
ಒಟ್ಟು ಆಗೇ ಇಲ್ರಿ ನಮ್ಮ ಹೊಲ್ದಾಗ ಕಾಳು ಹಾಕಿ ಕೀ ಬೀಜ ಕಾಳು ಹಾಕಿದಾಗಿಂದ ಕೀಡಿ ಆಗಿಲ್ರಿ ನಮ್ಮ ಹೊಲಕ್ಕೆ.
ಹಾ ಹಾ. ಕೀಡ ಬಂದೇ ಇಲ್ರಿ. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಿಮ್ಗೆ ಇಲ್ಲೇ ಕಾಣಿಸತ್ರಿ, ಬೇಕಾದ ಯಾವ್ದಾರ ಒಂದು ಗಿಡ ಒಂದು ಎಲಿ ತಿಂದಿದ್ದು, ಆಮೇಲೆ ಯಾವ್ದಾರ ಟೊಂಗಿ ಕಚ್ಚಾಗಿದ್ದು ನಿಮ್ಗೆ ಯಾವ್ದು ಕಾಣಿಸೋದಿಲ್ಲ ಇದ್ರಾಗ.
ಹೌದು. ಹ್ಮ್. ಹೌದು.
ಯಾಕಂದ್ರೆ ಫಸ್ಟ್ ಸ್ಪ್ರೇ ಹೊಡಿಬೇಕಾದ್ರೆ ನೋಡಿದೇನ್ರಿ.
ಹ್ಮ್.
ಯಾಕಂದ್ರೆ ಈಗ ಆಳಿನ ಪ್ರಾಬ್ಲಮ್ ಇಂದ ನಾವ ಎಡಿ ಹೊಡಿತೇವ್ರಿ, ನಾವ ಎಣ್ಣೆ ಹೊಡಿತೇವಿ, ಆಳ್ದು ಏನು ಹಚ್ಚೋದಿಲ್ಲ.
ಹ್ಮ್.
ಅವಾಗೂ ನಮಗೆ ಯಾವುದು ಕಳೆ ತೆಗಿಸ್ಬೇಕಾದ್ರೂ ಒಂದು ಕೀಡಿ ಕಂಡಿಲ್ಲ.
ಹಾ ಹಾ ಹಾ.
ಒಟ್ಟು ಈ ಈ ವರ್ಷ ವಾತಾವರಣದ ಇದು ಅನ್ಬೇಕು ಏನೋ ಗೊತ್ತಿಲ್ಲ ರೀ.
ಹ್ಮ್.
ಒಟ್ಟು ವಾತಾವರಣ ಪ್ಲಸ್ ಐತ್ರಿ. ಹೊಳ್ಳಿ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ, ಪಡ್ಲು ಭಾಳ ಬರ್ತರಿ ಗಿಡ ರೀ, ಕೌಲು ಹೊಡ್ಕೊಂಡೈತ್ರಿ ಗಿಡಗಳದ್ದು.
ಹಾ, ಅಂದ್ರ ಕೌಲು ಹೊಡ್ಕೊಂಡ್ ಐತ್ರಿ. ಹಾ ಹಾ.
ಆಮೇಲೆ ಬೆಳವಣಿಗೆ ಸ ಸಮಯ ತಕ್ಕ ಆಗ್ಬೇಕಲ್ರಿ, ಅದು ವಯಸ್ಸಿನ ತಕ್ಕ ಬೆಳವಣಿಗೆ ಆಗ್ತೈತ್ರಿ ಸಾಯಿ ಒಳಗೆ ಹೋದ್ವಿ ಅಂದ್ರೆ.
ಹೌದ್ ಹೌದ್ರಿ. ಹ್ಮ್.
ಅವಾಗ ನಾವು ಇದನ್ನ ಪ್ಲ್ಯಾನ್ ಇದೈತಲ್ರಿ, ಪ್ಲಾಂಟ್ ಜೀನಿ ಹಾಕಿದಲ್ರಿ, ಇದನ್ನ ಹಾಕಿ ನಮ್ಗೆ ಇಲ್ಲಿ ನಿಮ್ಗೆ ಇಲ್ಲೇ ಕಾಣಿಸ್ತೈತ್ರಿ.
ಹಾ. ಹಾ.
ಯಾಕಂದ್ರೆ ನಾವು ಇದು ಈ ಫೀಲ್ಡಿಗೆ ಹಾಕಿದ್ರಿ ಇಪ್ಪತ್ನಾಲ್ಕು ಕಲ್ಪ ಹಾಕಿವ್ರಿ ಎಕರೆಗೆ.
ಹಾ ರೀ.
ಆ್ಯಕ್ಚುಲಿ ತರ್ಟಿ ಟು ತರ್ಟಿ ಅವು ಫಾರ್ಟಿ ಮಟನೂ ಬಿತ್ತಾರ್ರಿ,
ಹಾ ರೀ.
ಫಾರ್ಟಿ ಕಲ್ಪ ಶೇರುದು ಬಿತ್ತಾರ್ರಿ ಎಕರೆಗೆ ರೀ.
ಹಾ, ಆದ್ರ ನೀವು ಮೂವತ್ತೆರಡು ಹಾಕಿ.
ನಮ್ಮದು ನಮ್ಮ ಕೂರ್ಗಿ ಒಳಗೆ ಅದು ಇಪ್ಪ ಇಪ್ಪತ್ನಾಲ್ಕು ಹೋಯ್ತು ರೀ ಬೀಜ, ಇಪ್ಪತ್ನಾಲ್ಕು ಕಲ್ಪ ಮೂರು ಚಿಟ್ಟಿ ಹೋಗೈತ್ರಿ.
ಹಾ ಹಾ ಹಾ. ಹಾ ರೀ.
ಮೂರು ಚಿಟ್ಟಿನೇ ಬಿತ್ತಿದೀವಿ ರೀ. ನಿಮ್ಗೆ ಅದು ಮೂರು ಚಿಟ್ಟಿದು ಡೆನ್ಸಿಟಿನೂ ಗೊತ್ತಾಕತ್ರಿ ನಿಮ್ಗೆ ಕ್ರಾಪ್ ಎಷ್ಟು ಪಡ್ಲು ಹೊಡ್ದೈತೆ ಡೆನ್ಸಿಟಿ.
ಹೌದ್ ಹೌದು, ಡೆನ್ಸಿಟಿ ಜಾಸ್ತಿ ಐತಿ.
ಈಗ ಕಾಳಿನ ಏನಾಕತ್ರಿ, ಕಾಳು ಜಾಸ್ತಿ ಇತ್ತಂದ್ರೆ ನಿಮ್ಗೆ ತುಂಬ ಕಾಣಿಸ್ಬೋದು, ಅದೊಂದು ಮಾತು ಬೇರೆ.
ಹೌದು.
ಗಿಡಗಳ ಕ್ರಾಪ್ ಸಂಖ್ಯೆನೇ ಕಡಿಮೆ ಇದ್ರು ನಿಮ್ಗೆ ನಿಮ್ಗೆ ಪ್ಲಾಂಟ್ ಇದು ನೋಡ್ರಿ ಫೀಲ್ಡ್ ಎಷ್ಟು ಪೂರ್ತಿ ವಿಶಾಲವಾಗಿ ಹಬ್ಕೊಂಡೈತ್ರಿ.
ಹೌದ್ ಹೌದ್ ಹೌದು. ಸಾಲಿಗ್ ಸಾಲ್ ಕೂಡ ಬಿಟ್ಟೈತ್ರಿ, ಸಾಲ ಕಾಣಂಗಿಲ್ರಿ ಸರ್.
ಈಗ ಸ ಸಾಲಿಗೆ ಸಾಲಿಗೆ ಇನ್ನಾದ್ರು ಬೆಳವಣಿಗೆ ಐತ್ರಿ, ಇನ್ನ ಟ್ವೆಂಟಿ ಡೇಸ್ ಐತ್ರಿ ಬೆಳವಣಿಗೆ.
ಹೌದ್. ಹಾ ರೀ.
ಈ ಬೆಳವಣಿಗೆ ಈಗ ನಡ್ಮಧ್ಯೆ ಐತ್ರಿ ಈಗ ಅದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಿಮ್ಗೆ ಈಗ ಸ್ಟಾರ್ಟಿಂಗ್ ರೀ ಹೂವು, ಈಗ ಹೂವು ಆಮೇಲೆ ತೆಳಗಿಂದ ಒಂದು ಒಂದು ಫ್ರೂಟ್ ಸೆಟ್ಟಿಂಗ್ ಆಗತ್ರಿ ತೆಳಗೆ.
ಹಾ ರೀ. ಹಾ ರೀ.
ಆಮೇಲೆ ಸೆಕೆಂಡ್ ಸ್ಟೆಪ್ ಇನ್ನೇನು ಮ್ಯಾಲ ಬರೋಂತಲ್ರಿ, ಇದು ಹೂವುನು ಆಗ್ತತ್ರಿ,
ಹಾ ರೀ. ಹಾ ಹಾ ಹಾ. ಎರಡ್ ಸ್ಟೆಪ್ ಒಳಗ ನಿಮ್ಗೆ ಹೂ ಬರತ್ತ ಅಂತ ಹೇಳತ್ತೀರಿ.
ಹೂ ಬರತ್ರಿ. ಮತ್ತು ಕೆಮಿಕಲ್ ಬೀಜೋಪಚಾರ ಮಾಡ್ತಾರ್ರಿ, ಗೊಬ್ಬರನು ಹಾಕ್ತಾರ, ಹೊಳ್ಳಿ ಫಂಗಿಸೈಡ್ ಹೊಡಿಬೇಕ್ರಿ, ಹೊಳ್ಳಿ ಗ್ರೋತ್ ಪ್ರಮೋಟರ್ ಹೊಡಿಬೇಕ್ರಿ, ಇನ್ಸೆಕ್ಟಿಸೈಡ್ ಇನ್ಸೆಕ್ಟಿಸೈಡ್ ಹೊಡಿಬೇಕ್ರಿ.
ಹ್ಮ್. ಹ್ಮ್. ಹಾ, ಇನ್ಸೆಕ್ಟಿಸೈಡ್ ಹೊಡಿಬೇಕು.
ಹೊಡಿತೇವಲ್ರಿ ಅವು ತಾಳ್ಕಿ ಹದಿನೈದು ದಿನ ಅಷ್ಟೇ ಬರತ್ತೆ ರೀ.
ಹೌದೌದು.
ಈ ನಮಗೆ ಕವರ್ ಆಗಿ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಮಟ್ಟ ತೊಗೊಂಡ್ ಹೋಗ್ಬಿಡ್ತೈತೆ ಹೆಚ್ಚಂದ್ರಿ. ನಾವು ಕಡ್ಲಿ ಬೆಳೆದು ನಾವು ತಿಂದೀವಿ ಅಂದ್ರಿ ಕೆಮಿಕಲ್ ಮುಕ್ತ ಆಹಾರ ಆತಂದ್ರಿ ನಮ್ಗೆ ಆರೋಗ್ಯ ಚಲೋ ಇರುತ್ತಲ್ರಿ.
ಹಾ. ಹಾ ಹಾ, ಸಾವಯವ. ಹೌದೌದು.
ಸರ್, ನೀವು ಕಡ್ಲಿ ಬೆಳೆಯುವ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈ ಉತ್ಪನ್ನಗಳ ಬಗ್ಗೆ?
ಇವನ್ ಉತ್ಪನ್ನ ಯೂಸ್ ಮಾಡೋದ್ರಿಂದ ರೀ ಖರ್ಚು ಕಡಿಮೆ ಆಕತ್ರಿ, ಇಳುವರಿ ಜಾಸ್ತಿ ಬರತ್ತೆ ರೀ, ಕಡ್ಲಿ ಟೇಸ್ಟ್ ಚಲೋ ಬರತ್ತೆ ರೀ.
ಹಾ ರೀ. ಹಾ. ಹಾ ರೀ.
ಆಮೇಲೆ ನಾವು ಅದನ್ನ ಚಲೋ ಆಹಾರ ತಿನ್ನಾಕ ನಮ್ಗೆ ಆರೋಗ್ಯ ಚಲೋ ಇರತ್ತೆ ರೀ, ದವಾಖಾನೆ ಫೀ ಕಡಿಮೆ ಆಕತ್ರಿ.
ಹಾ, ಆರೋಗ್ಯ ಚಲೋ ಇರುತ್ತೆ. ಹಾ.
ಅಷ್ಟ ಅದಕ್ಕಿಂತ ಅದಕ್ಕೆ ಚಲೋ ರೀ, ಒಳ್ಳೇದು ರೀ.
ಹಾ ಹಾ ಹಾ.
ಆಮೇಲೆ ಒಂದು ವರ್ಷ ವರ್ಷ ಪ್ರತಿ ವರ್ಷ ಯೂಸ್ ಮಾಡಾಕಂತೀವಿ ರೀ, ವರ್ಷ ವರ್ಷ ಖರ್ಚು ಕಡಿಮೆ ಆಕೊಂತನ ಹೋಗ್ತತ್ರಿ ರೀ.
ಹ್ಮ್. ಹಾ ಹಾ ಹಾ.
ಆಟೋಮೆಟಿಕ್ ನಮ್ದು ಆದಾಯ ಜಾಸ್ತಿ ಆಗಿ ಆಗ್ಲೇಬೇಕು ರೀ.
ಜಾಸ್ತಿ ಆಗ್ ಹಾ ಹಾ.
ಇಷ್ಟಾಗಿ ಆಗತ್ತೆ ರೀ. ಯೂಸ್ ಮಾಡೋದು ಒಳ್ಳೇದು ರೀ.
ಹಾ.
ಆದ್ರೆ ನಾವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ನಾವು ರೈತರಿಗೆ ಚಲೋ ಆಕತ್ತಂದು ಆದ್ ಮಾತ್ರ ಸುಳ್ಳು ರೀ.
ಸುಳ್ಳು. ಹಾ.
ಇದು ಮಾತ್ರ ಗ್ಯಾರಂಟಿ ರೀ.
ಹ್ಮ್ ಹ್ಮ್
ಆದ್ರೆ ನಾವು ಎಷ್ಟು ನಾವು ಸಾವಯವ ಜೈವಿಕ ಉತ್ಪನ್ನಗಳನ್ನ ಯೂಸ್ ಮಾಡ್ತೇವಲ್ಲ ರೀ, ಮಾಡೋದ್ರಿಂದ ನಮ್ಗೆ ಉಪಯೋಗ ಆಗ್ತೈತೆ ರೀ.
ಹ್ಮ್. ಹಾ.
ರೈತರಿಗೆ ಯೂಸ್ ಮಾಡಕ್ಕೆ ಅಡ್ಡಿ ಇಲ್ಲ ರೀ. ಈಗ ನನ್ನ ಹೊಲ್ದಾಗ ನಾ ಪ್ರತ್ಯೇಕ ನಿಮ್ಗೆ ತೋರಿಸಿದೆ ರೀ ನಾನು.
ತೋರ್ಸಿರಿ ತೋರ್ಸಿರಿ. ಹ್ಮ್.
ಇಷ್ಟು ಹೇಳಿ ನನ್ನ ಎರಡು ಮಾತು.
ಹಾ. ಆ, ಇಷ್ಟೊತ್ತು ನಮ್ಮ ಒಂದು ಮೈಲಾರ್ಗೌಡ ಸರ್ ಅವರು ನಮ್ಮ ಒಂದು ಜೈವಿಕ ಉತ್ಪನ್ನಗಳ ಬಳಸಿದಂತಹ ಅನುಭವವನ್ನ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು sir. Thank you sir.